ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಲಾಸ್ಟ್ ಮೆಸೇಜ್. ಲೇಖಕರು ವೆಂಕಟೇಶ ಬೈಲೂರು. ರಾತ್ರಿ ಕಿರಣ್ ಫೋನ್ ಮಾಡಿ, ಅಮ್ಮ ನಾ ಚೆನ್ನಾಗಿದ್ದೀನಿ, ನೀನು ಮತ್ತೆ ಅಪ್ಪ ಚೆನ್ನಾಗಿದ್ದೀರಾ ತಾನೇ? ನಿಮ್ಮ ಆರೋಗ್ಯ ಹೇಗಿದೆ? ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳಿ. ಅಪ್ಪ ಬಿ ಪಿ ಗುಳಿಗೆ ನುಂಗಲು ಒಮ್ಮೊಮ್ಮೆ ಮರೆತು ಬಿಡ್ತಾರೆ ಅಂತ ಹೇಳ್ತಿದ್ಯಲ್ಲ, ನೀನೇ ನೆನಪಿಸಿ ಅವ್ರಿಗೆ ಔಷಧವನ್ನು ಕೊಡು. ನೀನು ಜಾಸ್ತಿ ಕೆಲಸ ಮಾಡಿ ಆರೋಗ್ಯ ಕೆಡಿಸ್ಕೊಳ್ಬೇಡಮ್ಮ. ವಾಕಿಂಗ್ ಹೋಗೋವಾಗ ಇಬ್ಬರು ಒಟ್ಟಿಗೆನೇ ಹೋಗಿ ಎಂದೆಲ್ಲ ಹೇಳುತ್ತಿದ್ದ. ವಾರಕ್ಕೊಮ್ಮೆ ಕಿರಣ್ ತಪ್ಪದೆ ಮನೆಗೆ ಫೋನ್ ಮಾಡ್ತಿದ್ದ. ಬಿಡುವಿರ್ದಿದ್ದಾಗ ಮೆಸೇಜ್ ಮಾಡ್ತಿದ್ದ. ಮಗನ ಮಾತು ಕೇಳಿದಾಗಲೆಲ್ಲ ರಾಧಮ್ಮನಿಗೆ ಹೆಮ್ಮೆ ಎನಿಸುತ್ತಿತ್ತು. ಮಗ ದೇಶ ಸೇವೆಗಾಗಿ ಅಷ್ಟು ದೂರದಲ್ಲಿ ಇದ್ದರೂ ಫೋನ್ ಮಾಡಿ ನಮ್ಮ ಆರೋಗ್ಯವನ್ನು ವಿಚಾರಿಸ್ತಿದ್ದಾನಲ್ಲ ಎಂದು ಖುಷಿಯಾಗುತ್ತಿತ್ತು. ಬಹಳ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ಕಿರಣ್ ಓದಿನ ಜೊತೆಗೆ ಆಟೋಟಗಳಲ್ಲೂ ಮುಂದಿದ್ದ. ಪಿ ಯು ಸಿಯಲ್ಲಿ ಉತ್ತಮ ಅಂಕ ಗಳಿಸಿ ಪಾಸಾದ ಕಿರಣ್ಗೆ ಟಾಪ್ ಟೆನ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಸೀಟ್ ಸಿಕ್ತು. ಗ್ರಾಜ್ಯುಯೇಷನ್ ನಂತರ ಎಂ ಎನ್ ಸಿಯಲ್ಲಿ ಒಳ್ಳೆ ಸಂಬಳ ಆಫರ್ ಬಂದರೂ ಅಪ್ಪನಂತೆ ತಾನು ದೇಶ ಸೇವೆ ಮಾಡಬೇಕೆಂಬ ಹಠದಿಂದ ಮಿಲ್ಟ್ರಿ ಸೇರಿದ್ದ. ಮೂರು ವರ್ಷ ಪಂಜಾಬ್ನಲ್ಲಿ ಸೇವೆ ಸಲ್ಲಿಸಿದ ನಂತರ ಜಮ್ಮು ಕಾಶ್ಮೀರದ ಲಡಾಖ್ ಪ್ರದೇಶದಲ್ಲಿ ಕಾರ್ಯನಿರ್ವಹಣೆಗೆ ನಿಯೋಜಿಸಿದ್ದರು. ಈ ವಿಷಯ ಅಮ್ಮನಿಗೆ ತಿಳಿಸಿದಾಗ, ಅಲ್ಲಿ ಬೇಡ, ಬೇರೆ ಎಲ್ಲಾದರೂ ಚೇಂಜ್ ಮಾಡಿಸ್ಕೋ ಎಂದು ಹೇಳಿದ್ದರು ರಾಧಮ್ಮ. ಹಾಗೆಲ್ಲ ಆಗಲ್ಲಮ್ಮ, ನಾವು ಕೇಳ್ದಲ್ಗೆಲ್ಲ ಪೋಸ್ಟಿಂಗ್ ಕೊಡೋದಿಲ್ಲ ಎಂದು ಹೇಳಿದ್ದ. ಮಗನ ಫೋನ್ ಬಂದಾಗಲೆಲ್ಲ ರಾಧಮ್ಮ ಕಿರಣನ ಮದುವೆ ಕುರಿತು ಪ್ರಸ್ತಾಪಿಸುತ್ತಿದ್ದರು. ಮದುವೆಯ ಬಗ್ಗೆ ಈಗಲೇ ಏನೂ ಅವಸರವಿಲ್ಲಮ್ಮ, ಮುಂದಿನ ವರ್ಷ ಖಂಡಿತ ಆಗುತ್ತೇನೆ ಎಂದು ಎರಡು ಮೂರು ವರ್ಷಗಳಿಂದ ಮುಂದಕ್ಕೆ ಹಾಕತ್ತಲೇ ಬಂದಿದ್ದ. ಪ್ರತಿ ಸಲ ಊರಿಗೆ ಬಂದಾಗಲೂ ರಾಧಮ್ಮ ಮಗನಿಗೆ, ಈ ಸಲ ನೀನು ಮದುವೆ ಮಾಡಿಕೊಂಡೇ ಹೋಗು ಎಂದು ಹೇಳುತ್ತಲೇ ಇದ್ರು. ಆಯ್ತಮ್ಮ, ನೀನು ಚಿಂತೆ ಮಾಡಬೇಡ, ಈ ಸಲ ನಾನು ಊರಿಗೆ ಬಂದವನು ಮದುವೆ ಮಾಡಿಕೊಂಡೇ ಹೋಗ್ತೇನೆ ಆಯ್ತಾ ಎಂದು ಹೇಳಿ ಫೋನ್. ಮರುದಿನ ಬೆಳಗ್ಗೆ ಗಡಿಯಲ್ಲಿ ಯುದ್ಧ ಶುರುವಾಗಿದೆಯಂತೆ, ನಾನೀಗ ಹೊರಟಿದ್ದೇನಮ್ಮ ಎನ್ನುವ ಕಿರಣನ ಮೆಸೇಜ್ ನೋಡಿ ರಾಧಮ್ಮ ಬಹಳ ಆತಂಕಗೊಂಡರು. ಅಂದು ರಾತ್ರಿ ಕಿರಣನ ಫೋನ್ ಅಥವಾ ಮೆಸೇಜ್ಗಾಗಿ ಕಾಯುತ್ತಾ ಕುಳಿತಿದ್ದರು ರಾಧಮ್ಮ. ಆದರೆ ಮತ್ತೆಂದೂ ಆತನ ಫೋನ್ ಆಗಲಿ ಮೆಸೇಜ್ ಆಗಲಿ ಬರಲೇ ಇಲ್ಲ. ನಮಸ್ಕಾರಗಳು. ಜಗ.